ಇವತ್ತು ನಾವು ಕುಜಗ್ರಹ gemstone, ಹವಳ gemstone ಬಗ್ಗೆ ಮಾತಾಡ್ತಾ ಇದ್ದೀವಿ. ಓಕೆ, ಹವಳ gemstone, ಕೆಂಪು ಹವಳ gemstone ಬರುತ್ತೆ, ಬಿಳಿ ಹವಳ gemstone ಬರುತ್ತೆ. ಈ ಎರಡು ಕ್ಯಾಟಗಿರೀಸ್ ಹವಳ gemstone ಬರುತ್ತೆ. ನೋಡಿ, ಸಾಮಾನ್ಯವಾಗಿ ನಾವು ಹೇಳ್ತೀವಿ gemstone ಅಂದರೆ ರತ್ನ ಅಂದರೆ ಎರಡು ಕ್ಯಾಟಗಿರೀಸ್ನಲ್ಲಿ ಬರುತ್ತೆ. ಫಸ್ಟ್ ಯಾವುದಂದರೆ ಪ್ರೀಷಿಯಸ್ ಕ್ಯಾಟಗಿರಿ, ಇನ್ನೊಂದು ಯಾವುದಂದರೆ ಸೆಮಿ ಪ್ರೀಷಿಯಸ್ ಕ್ಯಾಟಗಿರಿ ಒಂದು gemstone ಬರುತ್ತೆ. ಓಕೆನಾ? ಹವಳ ಬಂದ್ಬಿಟ್ಟು ಪ್ರೀಷಿಯಸ್ ಕ್ಯಾಟಗಿರಿ gemstone, ಇದು ಬಂದ್ಬಿಟ್ಟು ಕುಜಗ್ರಹ gemstone. ಇದು ಸೆಮಿ ಪ್ರೀಷಿಯಸ್ ಕ್ಯಾಟಗಿರಿನಲ್ಲಿ ರೆಡ್ ಜಾಸ್ಪರ್ gemstone ಬರುತ್ತೆ. ಓಕೆನಾ? ಸೆಮಿ ಪ್ರೀಷಿಯಸ್ ಕ್ಯಾಟಗಿರಿನಲ್ಲಿ ಇನ್ನೊಂದು gemstone ಬರುತ್ತೆ, ಅದು ಬಂದ್ಬಿಟ್ಟು ಬಿಳಿ ಹವಳ, ವೈಟ್ ಕೋರಲ್ gemstone. ಓಕೆನಾ? ಈ ಎರಡು ಡಿಫ್ರೆಂಟ್ ಡಿಫ್ರೆಂಟ್ gemstone ಇರುತ್ತೆ. ಇದು ಪ್ಲಸ್ ಇದು ಎರಡೂ ಕೆಂಪು ಹವಳ ಮತ್ತು ಬಿಳಿ ಹವಳ, ಅದು ಎರಡು ಬೇರೆ ಬೇರೆ ಅಡ್ವಾಂಟೇಜಸ್ ಇದೆ. ಇದ್ರದ್ದು ಬೆನಿಫಿಟ್ಸ್ ಬೇರೆ ಇದೆ, ಇದ್ರದ್ದು ಬೆನಿಫಿಟ್ಸ್ ಬೇರೆ ಇದೆ. ಏನಕ್ಕಂದರೆ ಒಂದೇ ಗ್ರಹದ gemstone ಎರಡೂ, ಬಟ್ ಸ್ವಲ್ಪ ಬೇಸಿಕ್ಸ್ ಬೆನಿಫಿಟ್ಸ್ ಡಿಫ್ರೆಂಟ್ ಇದೆ. ನೋಡಿ, ನಾವು ಹೇಳ್ತೀವಿ ಕುಜಗ್ರಹ ಅಂದರೆ ಬ್ಲಡ್ಗೆ, ಸ್ವಾಡ್ಗೆ, ಮಿಷಿನರೀಸ್ಗೆ, ಇದೆಲ್ಲಕ್ಕೆ ಕಾರಕ ಇರೋದು ಕುಜಗ್ರಹ. ಇದಕ್ಕೆಲ್ಲಕ್ಕೆ ರೂಲ್ ಮಾಡೋದು ಹವಳ gemstone ಯೂಸ್ ಮಾಡ್ತಾರೆ. ಇದೆಲ್ಲ ಬೆನಿಫಿಟ್ ಸಿಗಬೇಕಂದ್ರೆ ನೀವು ಕೆಂಪು ಹವಳ ಕೆಂಪು ಹವಳ gemstone ಯೂಸ್ ಮಾಡ್ತಾರೆ. ಬಟ್ ಬಿಳಿ ಹವಳನಲ್ಲಿ ಸ್ವಲ್ಪ ಬೆನಿಫಿಟ್ಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಇದೆ. ಅದೆಲ್ಲ ಡಿಫ್ರೆನ್ಷಿಯೇಟ್ ನಾವು ಮಾಡೋಣ. ಇನ್ನೊಂದು ಮೇನ್ ವಿಚಾರ ಏನಂದರೆ, ಇದು ಹವಳ gemstone ಹೇಗೆ ಐಡೆಂಟಿಫೈ ಮಾಡಬೇಕು, ಆಯ್ಕೆ ಹೆಂಗೆ ಮಾಡಬೇಕು, ಆ ಒಂದು ಬೆನಿಫಿಟ್ಸ್ ನಾವು ನೋಡೋಣ. ಓಕೆನಾ? First one first one report through ನಾವು ಹವಳ gemstone ಐಡೆಂಟಿಫೈ ಮಾಡ್ಬೋದು. ರಿಪೋರ್ಟ್ ಥ್ರೂ ಹೆಂಗಂದರೆ ಅದರದ್ದು ಹಾರ್ಡ್ನೆಸ್, ರಿಫ್ಲೆಕ್ಟಿವ್ ಇಂಡೆಕ್ಸ್ ಮತ್ತು ಸ್ಪೆಸಿಫಿಕ್ ಗ್ರಾವಿಟಿ, ಈ ತ್ರೀ ಥಿಂಗ್ಸಿಂದ ನಾವು ಈ ಹವಳ gemstone ಐಡೆಂಟಿಫೈ ಮಾಡ್ಬೋದು. ಫಸ್ಟ್ ಒಂದು ಹಾರ್ಡ್ನೆಸ್. ಹವಳ gemstone ಹಾರ್ಡ್ನೆಸ್ ಬಂದುಬಿಟ್ಟು ಬರೀ ಮೂರೇ ಮೂರಿದೆ, ತ್ರೀ ಹಾರ್ಡ್ನೆಸ್ ಇರೋದು. ಪ್ಲಸ್ ಸ್ಪೆಸಿ ಸ್ಪೆಸಿಫಿಕ್ ಗ್ರಾವಿಟಿ ಬಂದುಬಿಟ್ಟು two point six eight. Very carefully note ಮಾಡ್ಕೊಳ್ಳಿ, two point six eight is the specific gravity. Plus hardness is one point four six to one point six six ಇದೆ ಹಾರ್ಡ್ನೆಸ್. ಈ ತ್ರೀ ಸ್ಟೆಪ್ಸಿಂದ ನಾವು ಆ ಒಂದು ಸರ್ಟಿಫಿಕೇಟ್ ಏನಿರುತ್ತೆ ಹವಳ gemstone ನಾವು ಐಡೆಂಟಿಫೈ ಮಾಡ್ಬೋದು. ಸೆಕೆಂಡ್ ಪ್ರೋಸೆಸ್ ಏನಂದರೆ, ನಾವು ನೋಡಿದ ತಕ್ಷಣ ಅದು ಒಂದು ಹವಳ gemstone ಇದೆ ಅಥವಾ ಪ್ಲಾಸ್ಟಿಕ್ ಇದೆ ಅಥವಾ ಪೌಡರ್ ಹವಳ ಇದೆ ಅಥವಾ ಏನೋ ಒಂದು ಟ್ರೀಟೆಡ್ ಹವಳ ಇದೆ, ಆ ಒಂದು ನಾವು ಹೇಗೆ ಐಡೆಂಟಿಫೈ ಮಾಡಬೇಕು, ಅದು ಒಂದು ಪ್ರೋಸೆಸ್ ನಾವು ನೋಡೋಣ. ಓಕೆನಾ? ಫಸ್ಟ್ ಒನ್ is ಈ ಫೋರ್ ಫಾರ್ಮುಲಾ ನಾನು ಹೇಳಿದ್ವಿ ಎಲ್ಲ ಪರ್ಚೇಸ್ ಮಾಡೋಕ್ಕೂ ಫೋರ್ ಫಾರ್ಮುಲಾ ಬೇಕು, ಆಯ್ಕೆ ಮಾಡೋಕ್ಕೂ ಫೋರ್ ಫಾರ್ಮುಲಾ ಬೇಕು. ಯಾವುದಂದರೆ cut, colour, clarity and weight. First ನಾವು ಕಟ್ಟಿಂಗ್ ನೋಡಬೇಕು, ಹವಳದು ಕಟ್ಟಿಂಗ್ ನೋಡಬೇಕು. ನ್ಯಾಚುರಲಿ ಕಟ್ಟಿಂಗ್ ಡಿಫ್ರೆಂಟ್ ಫಾರ್ಮ್ನಲ್ಲಿ ಇರುತ್ತೆ. ಪ್ಲಸ್ ಹೀಟೆಡ್ ಕಟ್ಟಿಂಗ್ ಅಥವಾ ಇವಾಗ ಈ ಜನ್ರೇಷನ್ನಲ್ಲಿ ಎಲ್ಲ ಡೂಪ್ಲಿಕೇಟ್ ಹವಳ ಸಿಗ್ತಾ ಇದೆ, ಡೂಪ್ಲಿಕೇಟ್ ಮಿಷಿನರೀಸ್ ಹವಳ ಸಿಗ್ತಾ ಇದೆ. ಸೊ ಆ ಕಟ್ಟಿಂಗ್ ಈ ಕಟ್ಟಿಂಗ್ನಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ. ಓವಲ್ ಅಂದರೆ ಅದು ತುಂಬ ಓವಲ್, ಹಂಡ್ರೆಡ್ ಪರ್ಸೆಂಟ್ ಓವಲ್ ಶೇಪ್ನಲ್ಲಿ ಇರುತ್ತೆ, ಸ್ವಲ್ಪ ಅಪ್ ಡೌನ್ಸ್ ಇರಲ್ಲ. ಬಟ್ ಕಟ್ಟಿಂಗ್ನಲ್ಲಿ ನಾವು ಹವಳ gemstone ಐಡೆಂಟಿಫೈ ಮಾಡ್ಬೋದು. ಆ ಒಂದು ಹವಳ gemstone ನೋಡಿ, ಹವಳ ತ್ರಿಕೋನ ತ್ರಿಕೋನ ಹವಳ ಬರುತ್ತೆ, ಓವಲ್ ಶೇಪ್ ಬರುತ್ತೆ, ಸಿಲಿಂಡ್ರಿಕಲ್ ಶೇಪ್ ಬರುತ್ತೆ, ಬೇರೆ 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 ಫಾರ್ಮ್ನಲ್ಲಿನೂ ಕೂಡ ಹವಳ gemstone ಬರುತ್ತೆ. ಬಟ್ ಆ ಒಂದು ಸ್ಪೆಸಿಫಿಕ್ ಕಟ್ಟಿಂಗ್ನಲ್ಲಿ ನಾವು ಹವಳ gemstone ನಾವು ಐಡೆಂಟಿಫೈ ಮಾಡ್ಬೋದು. ಸೆಕೆಂಡ್ ಏನಂದರೆ ಕಲರ್. ತುಂಬ ರೆಡ್ ಕಲರ್ ಇದೆ ಅಂದರೆ ಆ ಒಂದು ಹವಳ gemstone ಫೇಕ್ ಹವಳ gemstone, ಗೊತ್ತಾಯ್ತಲ್ಲ. ಹವಳ gemstone something like orangish colour, greenish, ಸ್ವಲ್ಪ ಒಂದೊಂದು ಸತಿ ಗ್ರೀನಿಶ್ ಕಲರ್ ಬರುತ್ತೆ, ಒಂದೊಂದು ಸತಿ ಡಾರ್ಕ್ ರೆಡ್ ಕಲರ್ ಬರುತ್ತೆ. ಡಾರ್ಕ್ ರೆಡ್ ಅಂದರೆ ತುಂಬ ರೆಡ್ ಅಲ್ಲ, ಮೀಡಿಯಮ್ ಬ್ರೌನಿಶ್ ಕಲರ್ ಯಾವುದು ಹವಳ ಬರುತ್ತೆ ಅದು ಡೂಪ್ಲಿಕೇಟ್ ಹವಳ. ಅದು ಯಾವುದು ಒಂದು ರೆಡ್ ರೆಡ್ ಕಲರ್ ಇರುತ್ತೆ, ಒನ್ ಟೂ ತ್ರೀ ಫಾರ್ಮೇಷನ್ ಇರುತ್ತೆ ಕಲರ್. ಆ ಒಂದು ಕಲರ್ ಮೂಲಕನಲ್ಲಿ ನಾವು ನಾವು ಐಡೆಂಟಿಫೈ ಮಾಡ್ಬೋದು. Third one is clarity. ನೋಡಿ, ನಮಗೆ ಇವನ್ ಇಂಪಾರ್ಟೆಂಟ್ ವಿಶೇಷ ಏನಂದರೆ ಹವಳ gemstone ಸಮುದ್ರದಲ್ಲಿ ಸಿಗಂಥ gemstone ಇದು. ಇದು ಒಂದು ಏನು ಹೇಳೋದು, ಇದು ಒಂದು ಮರ, ಇದು ಹವಳದು ಸಿಗೋದು ಮರ. ಮರದಿಂದ ನಾವು ಕಟ್ ಮಾಡಿ ಅವನ್ ಬೀಡ್ಸ್ ಮಾಡ್ತೀವಿ, ಹವಳದು gemstone ಮಾಡ್ತೀವಿ. ಇವನ್ ಮರಕ್ಕೆ ಎಲ್ಲ ಫಿಶಸ್, ಹುಳಗಳು ಎಲ್ಲ ತಿಂತಾರೆ. ಇದೆಲ್ಲ ಫಸ್ಟ್ ಇದು ಒಂಥರ ಸ್ಮೂತಾಗಿರುತ್ತೆ ಹವಳ gemstone. ಅಲ್ಲಿ ಫಿಶಸ್ಗೆ ತುಂಬ ಅಟ್ರಾಕ್ಟಿವ್ ಫುಡ್ ಯಾವುದಂದ್ರೆ ಹವಳ ಇರೋದು. ಎಲ್ಲ ಹುಳಗಳಿಗೆ ಅಥವಾ ಯಾವುದೋ ಇನ್ಸೆಕ್ಟ್ಸ್ ಎಲ್ಲರಿಗೆ ಅಟ್ರಾಕ್ಟಿವ್ ಫುಡ್ ಯಾವುದಂದರೆ ಹವಳ ಇರೋದು, ರೆಡ್ ಕೋರಲ್ gemstone. ಇದೆಲ್ಲ ಹೋಗಿ ತಿಂತಾರೆ ಹವಳ. ಸೊ ಇದೆಲ್ಲ ತಿನ್ನೋದು ಎಲ್ಲ black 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 dots ಇರುತ್ತೆ ಹವಳ ಜೆಮ್ಸ್ಟೋನಲ್ಲಿ. ಎಲ್ಲ ನ್ಯಾಚುರಲ್ ಹವಳನಲ್ಲಿ ಯಾವುದೋ ಒಂದು ಕಡೆ ಸ್ಮಾಲ್ ಬ್ಲ್ಯಾಕ್ ಡಾಟ್ಸ್ ಇರುತ್ತೆ, ಅಥವಾ ಯಾವುದೋ ಒಂದು ಹುಳ ತಿಂದಿರುತ್ತೆ, ಸ್ಮಾಲ್ ಸ್ಮಾಲ್ ಹೋಲ್ಸ್ ಇರುತ್ತೆ, ಅಥವಾ ಇನ್ಕ್ಲೂಷನ್ಸ್ ಇರುತ್ತೆ, ಅಥವಾ ಲೈನ್ಸ್ ಇರುತ್ತೆ. ಸೊ ಅದಿಲ್ಲ ಅಂದರೆ ಅದು ಹೈ ಕ್ವಾಲಿಟಿ ಹವಳ, ಅಥವಾ ಏನೋ ಒಂದು ಡಾಟ್ಸ್ ಇರಲೇಬೇಕು ಹವಳ ಜೆಮ್ಸ್ಟೋನಲ್ಲಿ. ತುಂಬ ಕ್ಲಿಯರ್ ಪೀಸ್ ಇದೆ ಅಂದರೆ ಅದು ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಅದು ಫೇಕ್ ಹವಳ. ಯಾವುದೋ ಒಂದು ಕಡೆ ಯಾವುದೋ ಒಂದು ಲೈನ್ಸ್ ಇರುತ್ತೆ. ಪ್ಲಸ್ ಹವಳನಲ್ಲಿ ಸ್ಟ್ರೇಟ್ ಲೈನ್ಸ್ ಹೋಗುತ್ತೆ, ಅದು ಫಾರ್ಮೇಷನ್ ಆಫ್ ಹವಳ, ಅದು formation of red coral gemstone. ಅದು ಅದರಲ್ಲಿ ಸ್ಮಾಲ್ ಲೈನ್ ಲೈನ್ ಲೈನ್. ನೀವು ಯಾವುದೋ ಒಂದು ಹೈ ಕ್ವಾಲಿಟಿ ಹವಳ gemstone ತೊಗೊಳ್ಳಿ, ಅದರಲ್ಲಿ lines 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 line. ನೋಡಿ, ಇದು ಒಂದು ಬಂದುಬಿಟ್ಟು ರೂಬಿ gemstone. ಇದರಲ್ಲಿ ಫಾರ್ಮೇಷನ್ ಏನಂದರೆ straight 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 lines ಇರುತ್ತೆ. ಸೊ ಹವಳನಲ್ಲಿ straight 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 lines ಇರುತ್ತೆ. When you see ಇನ್ ಲೂಬ್ನಲ್ಲಿ ನಾವು ನೋಡ್ತೀವಿ, ನಾರ್ಮಲಾಗಿ gemstone ಪರ್ಚೇಸ್ ಮಾಡೋಕ್ಕೆ ಟೈಮ್ನಲ್ಲಿ ಅಥವಾ gemstone ಐಡೆಂಟಿಫೈ ಮಾಡೋಕ್ಕೆ ಟೈಮ್ನಲ್ಲಿ ನಾವು ಲೂಬ್ gemstone ಲೂಬ್ ನಾವು ಯೂಸ್ ಮಾಡಿ ಅಲ್ಲಿ ನಾವು ನೋಡ್ಬೋದು small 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 lines ಇರುತ್ತೆ. ಈ ತ್ರೀ ಸ್ಟೆಪ್ಸ್ನಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು. ಪ್ಲಸ್ ನೋಡಿದ ತಕ್ಷಣ ನಮಗೆ ಗೊತ್ತಾಗಬೇಕು ಅವನ ಹವಳ ಒರಿಜಿನಲ್ ಇದೆ ಅಥವಾ ಫೇಕ್ ಹವಳ ಇದೆ. ಇದೆಲ್ಲ ಹೇಗೆ ಐಡೆಂಟಿಫೈ ಮಾಡಬೇಕು, ಇದು ಒಂದು ಪ್ರೊಸೆಸ್ ಆಯಿತು. ಇನ್ನೊಂದು ಹವಳ ವೇರ್ ಮಾಡಿ ಹೇಗೆ ವೇರ್ ಮಾಡಬೇಕು, ಯಾವಾಗ ವೇರ್ ಮಾಡಬೇಕು, ಇದು ಏನು ಪ್ರೊಸೆಸ್ ಇದೆ, ಯಾವ ಮೆಟಲ್ನಲ್ಲಿ ವೇರ್ ಮಾಡಬೇಕು ಅದು ನೋಡೋಣ. ಪ್ಲಸ್ ಇದು ಬೆನಿಫಿಟ್ಸ್ ಏನಿದೆ, ಹವಳ gemstone ಯಾರು ವೇರ್ ಮಾಡಬೇಕು, ಏನಕ್ಕೆ ವೇರ್ ಮಾಡಬೇಕು, ಅದಾದಮೇಲೆ ಏನೇನು ಪ್ರೊಸೆಸ್ ಇದೆ ವೇರ್ ಮಾಡೋಕ್ಕೆ ಟೈಮ್ನಲ್ಲಿ, ಏನೇನು ನಾವು ನೋಡಬೇಕು, ಪ್ರೊಸೆಸ್ ನೋಡಬೇಕು, ಯಾವ ಜಾತಕ ಅವರು ಈ ಒಂದು gemstone ವೇರ್ ಮಾಡಬೇಕು, ಇದೆಲ್ಲ ನಾವು ನೋಡೋಣ. ಓಕೆನಾ? ಫಸ್ಟ್ ಒನ್ ಇದ್ರದ್ದು ಬೆನಿಫಿಟ್ಸ್ ನಾವು ನೋಡೋಣ. ನೋಡಿ, ಹವಳ ಜೆಮ್ಸ್ಟೋನ್ದು ಹೆಲ್ತ್ ಬೆನಿಫಿಟ್ಸ್ನೂ ಕೂಡ ಇದೆ, ಫಿಸಿಕಲ್ ಬೆನಿಫಿಟ್ಸ್ನೂ ಕೂಡ ಇದೆ. ಓಕೆನಾ? ಫಸ್ಟ್ ನಾವು health benifits ನೋಡೋಣ. ಹವಳ gemstone ರೂಲ್ ಮಾಡೋದು ಬ್ಲಡ್ಗೆ. ನಮ್ಮ ಬಾಡಿನಲ್ಲಿ ರೆಡ್ ಬ್ಲಡ್ ಸೆಲ್ಸ್ ಬರುತ್ತೆ. ರೆಡ್ ಬ್ಲಡ್ ಸೆಲ್ಸ್ ಏನಾದರೂ ಕೌಂಟ್ ಸ್ವಲ್ಪ ಕಡಿಮೆ ಆಗಿದೆ ಅಂದರೆ ಈ ಒಂದು ತುಂಬ ಹೈಯೆಸ್ಟ್ ಕ್ವಾಲಿಟಿ ಹವಳ gemstone ವೇರ್ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ರಿಸಲ್ಟ್ ಸಿಗುತ್ತೆ ಈ ಒಂದು ಜೆಮ್ಸ್ಟೋನಲ್ಲಿ. First one is blood problem. ಏನಾದರೂ ಬ್ಲಡ್ ಡಯಾಲಿಸಿಸ್ ಮಾಡ್ತಾರೆ ಎಷ್ಟೋ ಕಷ್ಟ ಎಷ್ಟೋ ಜನಕ್ಕೆ, ಅಥವಾ ಬ್ಲಡ್ನಲ್ಲಿ ಏನೋ ಒಂದು ತೊಂದರೆ ಇರುತ್ತೆ, it might be blood cholesterol, it might be in it might be any blood related relay ಡಿಸೀಸ್ಗೆ ಹವಳ gemstone ತುಂಬ ತುಂಬ ಅಂದರೆ ತುಂಬ ಬೇಗ ನಿಮಗೆ ರಿಸಲ್ಟ್, ತುಂಬ ಬೇಗ ಅಂದರೆ ಬೇಗ ನಿಮಗೆ ರಿಸಲ್ಟ್ ಕೊಡ್ತಾರೆ. ಸೆಕೆಂಡ್ ಒನ್ ಯಾವುದಂದರೆ ಬೈಲ್ ಮ್ಯಾರೋ. ಬೈಲ್ ಮ್ಯಾರೋ ಪ್ರಾಬ್ಲಮ್ಗೇನು ಕೂಡ ಈ ಒಂದು ಹವಳ gemstone ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಒಂದು ಥರ್ಡ್ ಒನ್ ಯಾವುದಂದರೆ ನೋಸ್ ಪ್ರಾಬ್ಲಮ್. ನಮ್ಮ ನೋಸ್ಗೆ ರೂಲ್ ಮಾಡೋದು ಹವಳ, ಕುಜ ಗ್ರಹ ನಮಗೆ ನೋಸ್ಗೆ ರೂಲ್ ಮಾಡ್ತಾರೆ. ಸೊ ಆ ನೋಸ್ ಪ್ರಾಬ್ಲಮ್ ಏನಾದರೂ ಬ್ರೀತಿಂಗ್ ಪ್ರಾಬ್ಲಮ್ ಇದೆ ಅಥವಾ ಏನೋ ಒಂದು ನೋಸ್ ಪ್ರಾಬ್ಲಮ್ ಇದೆ, ನೋಸ್ ರಿಲೇಟೆಡ್ ಪ್ರಾಬ್ಲಮ್ಗೆ ಹವಳ gemstone ತುಂಬ ಅಂದರೆ ತುಂಬ ವರ್ಕ್ ಆಗುತ್ತೆ. ಥರ್ಡ್ ಒನ್ ಏನಂದರೆ ಮೆನ್ಸ್ಗೆ ಚೆಸ್ಟ್ ಪ್ರಾಬ್ಲಮ್. ಚೆಸ್ಟ್ನಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದೆ, ಚೆಸ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೇನು ಕೂಡ ಈ ಒಂದು gemstone ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇನ್ನೊಂದು ನಾವು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ, ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇರೋದು ಬಿ ಪಿ ಮತ್ತು ಶುಗರ್ಗೆ. ಈ ಎರಡು ಜೆಮ್ ಈ ಎರಡು ಪ್ರಾಬ್ಲಮ್ಸ್ಗೆ ಹವಳ gemstone ತುಂಬ ಯೂಸ್ ಆಗುತ್ತೆ. ಬಿ ಪಿ ಬ್ಲಡ್ ಪ್ರೆಷರ್ ಪ್ರಾಬ್ಲಮ್ಗೆ ಬಿಳಿ ಕೆಂಪು ಹವಳ ತುಂಬ ವರ್ಕ್ ವರ್ಕ್ಫುಲ್ ಆಗುತ್ತೆ. ನಿಮಗೆ ಏನಾದರೂ ಬಿ ಪಿ ಪ್ರಾಬ್ಲಮ್ ಇದೆ, ಅದಕ್ಕೆ ತುಂಬ ಹೈ ಕ್ವಾಲಿಟಿ ಹವಳ gemstone ಯೂಸ್ ಮಾಡ್ಕೊಳ್ಳಿ. ಬಿ ಪಿ ಪ್ರಾಬ್ಲಮ್ಗೆ ತುಂಬ ಹೈಯೆಸ್ಟ್ ರಿಸಲ್ಟ್ ಕೊಡೋದು gemstone ವ ರೆಡ್ ಕಲರ್ ಹವಳ. ಶುಗರ್ ಪ್ರಾಬ್ಲಮ್ಸ್ಗೆ, ಶುಗರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಎಷ್ಟೋ ಜನಕ್ಕೆ ಇನ್ಸುಲಿನ್ ಇನ್ಸುಲಿನ್ ಅವರು ತೊಗೊತಾರೆ. ಸೊ ಇನ್ಸುಲಿನ್ ಅಷ್ಟು ಹೈ ಲೆವೆಲ್ ಶುಗರ್ ಬಂದ್ಬಿಡುತ್ತೆ. ನೀವು ಚೆಕ್ ಮಾಡಿದ ತಕ್ಷಣ ಫೋರ್ ಫಿಫ್ಟಿ, ಎಷ್ಟೋ ಜನಕ್ಕೆ ಟೂ ಹಂಡ್ರೆಡ್ ಪ್ಲಸ್ ಶುಗರ್ ಇರುತ್ತೆ, two hundred two fifty plus sugar ಇರುತ್ತೆ. ಆ ಒನ್ ಪರ್ಸನ್ಸ್ಗೆ ಶುಗರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ವೈಟ್ ಹವಳ gemstone, ಕೆಂಪು ಹವಳ gemstone ತುಂಬ ವರ್ಕ್ ಆಗುತ್ತೆ. ಫಸ್ಟ್ ನೀವು ಕೆಂಪು ಹವಳ gemstone ಯೂಸ್ ಮಾಡಿದ ತಕ್ಷಣ ನಿಮಗೆ ರಿಸಲ್ಟ್ ಚೇಂಜಸ್ ಆಗುತ್ತೆ. ನಿಮ್ಮ ಬಾಡಿನಲ್ಲಿ ಕೂಲ್ನೆಸ್, ಕಾಮ್ನೆಸ್, ಆ ಒಂದು ಫುಡ್ನಲ್ಲಿ ಚೇಂಜ್ ಇರುತ್ತೆ, ನಿಮ್ಮ ಬಾಡಿನಲ್ಲಿ ರುಟೀನಲ್ಲಿ ಚೇಂಜ್ ಇರುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ಸ್ನಲ್ಲಿ ಚೇಂಜಸ್ ಇರುತ್ತೆ. ಸೊ ಬಿ ಪಿ ಪ್ರಾಬ್ಲಮ್ಗೆ ಕೆಂಪು ಹವಳ gemstone ಯೂಸ್ ಆಗುತ್ತೆ, ಶುಗರ್ ರಿಲೇಟೆಡ್ ಪ್ರಾಬ್ಲಮ್ಗೆ ಬಿಳಿ ಹವಳ gemstone ಯೂಸ್ ಆಗುತ್ತೆ. ಓಕೆನಾ? ಇದು ಬಂದುಬಿಟ್ಟು ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್. ಇನ್ನೂ ಸುಮಾರು ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಬಟ್ ಇದು ಮೇನ್ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್. ನಾವು ನೋಡೋಣ ಯಾವ ಯಾವ ಪ್ರೊಫೆಷನ್ ಅವರು ಈ ಒಂದು ಹವಳ gemstone ಯೂಸ್ ಮಾಡಬೇಕು, ಆ ಒಂದು ಟಾಪಿಕ್ ನಾವು ನೋಡೋಣ. First one is machine machinerical person can wear havala gemstone. ಯಾರ್ಯಾರು ಮಿಷಿನ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಜ machinery problem, it might be computer ಇರ್ಬೋದು, mechanical engineer, it might be any type of engineer who is working in machines, related to machines, ಅವರು ಈ ಒಂದು gemstone ಯೂಸ್ ಮಾಡ್ಬೋದು. ಅಥವಾ hardware related problem, hardware person can wear hardware person can wear havala gemstone. ಅಥವಾ ಥರ್ಡ್ ಒನ್ ಮೆಟಲ್ಸ್ ಪ್ರಾಬ್ಲಮ್, ಯಾರು ಮೆಟಲ್ಸ್ ಡೀಲ್ ಮಾಡ್ತಾರೆ, ಮೆಟಲ್ಸ್ನಲ್ಲಿ ಯಾರ್ಯಾರು ಡೀಲ್ ಮಾಡ್ತಾರೆ, ಅಥವಾ ಬಂಗಾರ ಇರ್ಬೋದು, ಬೆಳ್ಳಿ ಇರ್ಬೋದು, ಚಿನ್ನ ಇರ್ಬೋದು, ಹಾರ್ಡ್ವೇರ್ ಕಂಪ್ಯೂಟರ್ ವರ್ಕ್ ಮಾಡೋರು ಹವಳ gemstone ಯೂಸ್ ಮಾಡ್ಬೋದು. ಸೆಕೆಂಡ್ ಒನ್ ಇನ್ನೊಂದು ಏನಂದರೆ ಮೆಟಲ್ಸ್, ಯಾರು ಮೆಟಲ್ಸ್ನಲ್ಲಿ ಡೀಲ್ ಮಾಡ್ತಾರೆ, it might be bronze, it might be copper, silver, aluminium, it might be any metal, steel, it might be any industries, steel related work ಕೆಲಸ ಯಾರು ಮಾಡ್ತಾರೆ ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ if you wear havala gemstone. ಸ್ಟೀಲ್ಗೆ related ಇರೋದು ಕುಜಗ್ರಹ ಇರೋದು, ಅದಕ್ಕೆ ಸ್ಟೀಲ್ ಯಾರ್ಯಾರು ವರ್ಕ್ ಮಾಡ್ತಾ ಇದ್ದಾರೆ ಅವರು ಕೆಂಪು ಹವಳ gemstone ಯೂಸ್ ಮಾಡಬಹುದು. ಥರ್ಡ್ ಏನಂದರೆ ಮಿಲ್ಟ್ರಿ ಪರ್ಸನ್ಸ್, ಮಿಲ್ಟ್ರಿ ಅಥವಾ soldiers person can wear havala gemstone. ಇನ್ನೊಂದು ಏನಂದರೆ police persons, police man, serving persons can wear havala gemstone. ಬೇರೆ ಇದರಲ್ಲಿ ತುಂಬ ಫೀಲ್ಡ್ಸ್ ಇದೆ. ನಾನು ಓವರ್ ಆಲ್ ನಿಮಗೆ ಏನು ಹೇಳ್ತೀನಿ ಅಂದರೆ serving person can wear havala gemstone use ಮಾಡ್ಬೋದು. Second metal related problems, metal related ಯಾರು ಯೂಸ್ ಮಾಡ್ತಾರೆ ಹವಳ gemstone ಯೂಸ್ ಮಾಡ್ಬೋದು. ಮಿಷಿನರೀಸ್ ಕೆಲಸ ಯಾರು ಮಾಡ್ತಾರೆ ಹವಳ ಯೂಸ್ ಮಾಡ್ಬೋದು. ಅಥವಾ ಟೆಕ್ನಿಕಲ್ ಕೆಲಸ ಯಾರು ಮಾಡ್ತಾರೆ ಅವರು ಹವಳ ಹವಳ gemstone ಯೂಸ್ ಮಾಡ್ಬೋದು. ಓವರ್ ಆಲ್ ಇಲ್ಲಿ ಮಿಷಿನರೀಸ್ ರಿಲೇಟೆಡ್ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಮಿಷಿನರೀಸ್ ರಿಲೇಟೆಡ್, ಓಕೆನಾ, ಅವರು ಹವಳ gemstone ಯೂಸ್ ಮಾಡ್ಬೋದು, ಓಕೆನಾ. ನಾವು ಥರ್ಡ್ ನಾವು ನೋಡೋಣ ಏನೇನು ನಮಗೆ ಕರೇಜ್ ಹೆಂಗೆ ಬರುತ್ತೆ, ಕಾನ್ಫಿಡೆಂಟ್ ಏನು ಬರುತ್ತೆ, ಅದು ಒಂದು ನಾವು ನೋಡೋಣ. ಬೆನಿಫಿಟ್ಸ್, ಬೇಸಿಕ್ ಬೆನಿಫಿಟ್ಸ್ ನೋಡೋಣ. ಹವಳ gemstone ಧರಿಸಿದ ಮೇಲೆ ನಿಮಗೆ ಕರೇಜ್ ಬರುತ್ತೆ, ಆ ಒಂದು ಕಾನ್ಫಿಡೆಂಟ್ ಬರುತ್ತೆ, ಆ ಒಂದು ಶಕ್ತಿ ಬರುತ್ತೆ. ಏನಕ್ಕಂದರೆ ಆ ಒಂದು ಬ್ಲಡ್ನಲ್ಲಿ ಒಂದು ಫ್ಲೋ, ಓವರ್ ಫೈಯರ್ ಫ್ಲೋ ಆಗುತ್ತೆ, ಒಂಥರ ಫೈಯರ್ ಥರ ಫ್ಲೋ ಆಗುತ್ತೆ ನಮ್ಮ ಬ್ಲಡ್. ಸೊ ನಮ್ಮ ಬ್ಲಡ್ನಲ್ಲಿ ಒಂಥರ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ, ಒಂದು ಕರೇಜ್ ಬಿಲ್ಡ್ ಆಗುತ್ತೆ, ಒಂದು ಚೀಫುಲ್ ಆ್ಯಟಿಟ್ಯೂಡ್ ಬಿಲ್ಡ್ ಆಗುತ್ತೆ. ಸೊ that ನಮ್ಮ ಬಾಡಿ ಯಾವತ್ತೂ ಒಂದು ಸತಿ ಆ್ಯಕ್ಟಿವ್ ಇರ್ತೀವಿ, ಯಾವತ್ತೂ we will become very active and cheerful ಇರ್ತೀವಿ, ಓಕೆನಾ. ಸೊ ಇದು basic benefits of wearing havala gemstone. ಇನ್ನೊಂದು ಏನಂದರೆ ಹವಳ gemstone ಏನಕ್ಕೆ ಮದುವೆನಲ್ಲಿ ತಾಳಿನಲ್ಲಿ ಹಾಕೋದು, ಆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಇದೊಂದು ನೋಡ್ಕೊ ಇದೊಂದು ನೋಡ್ ನೋಟ್ ಮಾಡ್ಕೊಳ್ಳಿ. ಏನಕ್ಕಂದರೆ ತಾಳಿನಲ್ಲಿ ಏನಕ್ಕೆ ಕರಿಮಣಿ ಪ್ಲಸ್ ಹವಳ gemstone ಯೂಸ್ ಮಾಡ್ತಾರೆ, ಆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಹವಳ gemstone ಪ್ಲಸ್ ಕರಿಮಣಿ, ಈ ಎರಡು gemstone ಕಾಂಬಿನೇಷನ್ ಏನಕ್ಕಂದರೆ ತಾಳಿ ಕರಿಮಣಿ gemstone ಯೂಸ್ ಮಾಡೋದು ಯಾವುದೋ ಒಂಥರ ದೋಷ ಇಡಬಾರ್ದು, ಯಾವುದೋ ಒಂಥರ ಏನು ಹೇಳಿ, ಯಾವುದೋ ಒಂಥರ evil eye effect evil eye effect ನಾವು ನಮಗೆ ಬರಬಾರ್ದು. ಏನಕ್ಕಂದರೆ ಕಣ್ದೃಷ್ಟಿ ತುಂಬ ಆಗುತ್ತೆ, ಅದಕ್ಕೆ ಕರಿಮಣಿ gemstone ಯೂಸ್ ಮಾಡ್ತಾರೆ. ಪ್ಲಸ್ ಬೇರೆ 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 ಬೆನಿಫಿಟ್ಸ್ ಇದೆ. ಇದು ಬಂದುಬಿಟ್ಟು ಬೇಸಿಕ್ ಬೆನಿಫಿಟ್ಸ್ ಇದೆ. ಹವಳ ಜೆಮ್ಸ್ಟೋನ್ಗೆ ತುಂಬ ಬೆನಿಫಿಟ್ಸ್ ಇದೆ ಕರಿಮಣಿ ವಿಚಾರ ತಾಳಿ ವಿಚಾರಕ್ಕೆ. ಬಟ್ ಬೇಸಿಕ್ ಬೆನಿಫಿಟ್ಸ್ ಏನಿದೆ ಅಂದರೆ, ಒಂದು ಸತಿ ಸ್ಟ್ರಾಂಗ್ ರಿಲೇಷನ್ಶಿಪ್ಗೆ ಹವಳ gemstone ತುಂಬ ವರ್ಕ್ಫುಲ್ ಆಗುತ್ತೆ. When one of the best gemstone for strong ರಿಲೇಷನ್ಶಿಪ್ಗೆ, ಒಂದು ಸ್ಟ್ರಾಂಗ್ ಬೌಂಡೇಶ್ ಒಂದು ಸ್ಟ್ರಾಂಗ್ ಬೌಂಡಿಂಗ್ಗೆ, ಒಂದು ಸ್ಟ್ರಾಂಗ್ ಫೌಂಡೇಶನ್ಗೆ ಹವಳ gemstone ತುಂಬ ವರ್ಕ್ ಆಗುತ್ತೆ. ಓಕೆನಾ? ಇದು ಬಂದುಬಿಟ್ಟು ಸ್ಮಾಲ್ ಇನ್ಫಾರ್ಮೇಷನ್. ಪ್ಲಸ್ ನಿಮಗೆ ಬ್ರೇವರಿ ಬೇಕು, ಒಂಥರ ಸ್ಮಾರ್ಟ್ ಇಂಟಿಜಿ ಇಂಟೆಲಿಜೆನ್ಸ್ ಬೇಕು ಅಂದ್ರೂ ಕೂಡ ಹವಳ gemstone ತುಂಬ ಯೂಸ್ ಮಾಡ್ತಾರೆ, ಯೂಸ್ ಆಗುತ್ತೆ. ಸೊ ಇದು ಬಂದುಬಿಟ್ಟು basic benefits of wearing gemstone. So in one gemstone in one profit ನಾನು ಏನು ಹೇಳ್ತೀನಿ ಅಂದರೆ, ನೋಡಿ, ಮೇಷರಾಶಿಯವರು ಹವಳ gemstone ಯೂಸ್ ಮಾಡ್ಬೋದು. ರಾಶಿ ಪ್ರಕಾರ ನೀವು ಯೂಸ್ ಮಾಡ್ತೀರಾ ಅಂದರೆ ಮೇಷರಾಶಿಯವರು ಹವಳ gemstone ಯೂಸ್ ಮಾಡ್ಬೋದು. ನೋಡಿ, ಹವಳ gemstone ರಾಶಿ ಪ್ರಕಾರನೂ ಯೂಸ್ ಮಾಡ್ಬೋದು, ನಕ್ಷತ್ರ ಪ್ರಕಾರ ಯೂಸ್ ಮಾಡ್ಬೋದು, ಲಗ್ನ ಪ್ರಕಾರ ಯೂಸ್ ಮಾಡ್ಬೋದು, ನಿಮ್ಮ ಜಾತಕ ಪ್ರಕಾರ ನೀವು ಯೂಸ್ ಮಾಡ್ಬೋದು. ಎಷ್ಟೋ ಜನಕ್ಕೆ ಮಂಗಲ್ ದೋಷ ಇರುತ್ತೆ, ಇದು ಒಂದು ಇಂಪಾರ್ಟೆಂಟಾಗಿ ನೋಟ್ ಮಾಡ್ಕೊಳ್ಳಿ. ಮಂಗಲ್ ದೋಷ ಇರುತ್ತೆ, ಮಂಗಲ್ ದೋಷ ಪ್ರಾಬ್ಲಮ್ಗೆನೂ ಕೂಡ ಹವಳ gemstone ತುಂಬ ಹೆಲ್ಪ್ಫುಲ್ ಆಗುತ್ತೆ. It might be for female, it might be for men. ಮೆನ್ಗೇನೂ ಆಗುತ್ತೆ, ಹ್ಯೂಮೆನ್ಗೇನೂ ಆಗುತ್ತೆ. ಸೊ ಮಂಗಲ್ ದೋಷ ಪ್ರಾಬ್ಲಮ್ಸ್ಗೆ one of the best gemstone is Havala gemstone is. ತುಂಬ ಮಂಗಲ್ ದೋಷ ಮಂಗಲ್ ದೋಷ ರಿಲೀಸ್ಗೆ ಹವಳ gemstone ಯೂಸ್ ಮಾಡ್ಬೋದು. ಸೆಕೆಂಡ್ ಸೆಕೆಂಡ್ ಒನ್ ಏನಂದರೆ, ನಿಮ್ಮ ಜಾತಕ ಪ್ರಕಾರ ಏನಾದರೂ ಒಂದು ಕುಜ ರಾಹು ಜೊತೆ ಅಥವಾ ಕೇತು ಜೊತೆ ಅಥವಾ ಶನಿ ಜೊತೆ ಸಂಯೋಗದಲ್ಲಿ ಇದೆ ಅಂದರೆ ನೀವು ಹವಳ gemstone ಯೂಸ್ ಮಾಡ್ಬೋದು. ಅಥವಾ ಉಚ್ಚ ಸ್ಥಾನ ನಾವು ಹೇಳ್ತೀವಿ, ನೀಚ ಸ್ಥಾನ ಹೇಳ್ತೀವಿ, ಉಚ್ಚಾಭಿಲಾಷಿ ನೀಚಾಭಿಲಾಷಿ. ನೀಚಾಭಿಲಾಷಿ ನಿಮ್ಮ ಕುಜ ಗ್ರಹ ನೀಚಾಭಿಲಾಷಿನಲ್ಲಿ ಇದೆ ಅಂದರೆ ಆ ಒಂದು ಸಂಯೋಗದಲ್ಲಿ ನೀವು ಆ ಒಂದು ಟೈಮ್ನಲ್ಲಿ ನೀವು ಹವಳ gemstone ಯೂಸ್ ಮಾಡಬಹುದು. ನೋಡಿ, ಹವ ನೀವು ಉಚ್ಚ ನೀಚ ನಾವು ಹೇಳ್ತೀವಿ ಅಲ್ಲ, ನೋಡಿ ಮೂರನೇ ಮನೆ ನೀಚ ಇದೆ ಅಂದರೆ three houses, one to six houses ನೀಚ ಹೇಳ್ತೀವಿ, ಸಿಕ್ಸ್ ಟು ಟ್ವೆಲ್ ಹೌಸಸ್ ಉಚ್ಚ ಹೇಳ್ತೀವಿ. ಅದು ಒಂದು ಕಾಂಬಿನೇಷನ್ನಲ್ಲಿ ಎಷ್ಟು ಹೌಸ್ ನೀಚ ಇದೆ. ಎಕ್ಸಾಂಪಲ್, ನಮ್ಮ ಜಾತಕನಲ್ಲಿ ನಾಲ್ಕು ಮನೆ ನೀಚ ಇದೆ ಆ ಒಂದು ಗ್ರಹ ಕುಜ ಗ್ರಹ. ಸೊ ನಾಲ್ಕು ಕ್ಯಾರೆಟ್ ನೀವು gemstone ವೇರ್ ಮಾಡಬೇಕು. ಆ ಒಂದು ಆ ಒಂದು ಕ ಕಾನ್ಸೆಪ್ಟಲ್ಲಿ ನೀವು ಗ್ರಹ ಆ ಒಂದು gemstone ನೀವು ಯೂಸ್ ಮಾಡಬಹುದು. ಅಥವಾ ದಶಾ ಪೀರಿಯಡ್ನಲ್ಲಿ ಕುಜಗ್ರಹ ದಶಾ ಕುಜಗ್ರಹ ದಶಾ ಟೈಮ್ ಪೀರಿಯಡ್ ಬರುತ್ತೆ, ಆ ಒಂದು ದಶಾ ಟೈಮ್ನಲ್ಲಿನೂ ಕೂಡ ಹವಳ gemstone ಯೂಸ್ ಮಾಡಬಹುದು. ಪ್ಲಸ್ ಇನ್ನೊಂದು ನಾವು ಏನು ಹೇಳ್ತೀವಿ ಅಂದರೆ, ಇನ್ನೊಂದು ಸಮಸ್ಯೆಗೂ ನೀವು ಹವಳ gemstone ಯೂಸ್ ಮಾಡ್ಬೋದು. ಇದು ಬಂದುಬಿಟ್ಟು ಬೇಸಿಕ್ ಬೆನಿಫಿಟ್ಸ್ ಹವಳ gemstone ಯಾವಾಗ ಯೂಸ್ ಮಾಡಬೇಕು, ಪ್ಲಸ್ ಏನಕ್ಕೆ ಯೂಸ್ ಮಾಡಬೇಕು, ಅದಾದಮೇಲೆ ಯಾರ್ಯಾರು ಈ ಒಂದು gemstone ಯೂಸ್ ಮಾಡ್ಬೋದು, ಇದು ನಿಮಗೆ ಕಾನ್ಸೆಪ್ಟ್ ಬೇಸಿಕ್ ಕಾನ್ಸೆಪ್ಟ್ ಅರ್ಥ ಆಯಿತು. ಅದಾದಮೇಲೆ ಇದ್ರದ್ದು ಪ್ರೊಸೆಸ್ ಏನಿದೆ, ವೇರಿಂಗ್ ಪ್ರೊಸೆಸ್ ಏನಿದೆ ಅದು ಒಂದು ಒಂಚೂರು ತಿಳ್ಕೊಳ್ಳೋಣ. ಫಸ್ಟ್ ಒನ್, ಯಾವ ವಾರ ಇದು ಒಂದು gemstone ವೇರ್ ಮಾಡಬೇಕು. ಮಂಗಳವಾರ ತುಂಬ ಶ್ರೇಷ್ಠವಾಗಿರುತ್ತೆ ಈ ಒಂದು gemstone ವೇರ್ ಮಾಡೋಕ್ಕೆ. ಮಂಗಳವಾರ ಮಂಗಲ ಹೋರಾನಲ್ಲಿ ನೀವು ಈ ಒಂದು gemstone ವೇರ್ ಮಾಡ್ಬೋದು. ನೋಡಿ, ನಮಗೆ ಗೊತ್ತಿದೆ ಅರ್ಕ ಶುಕ್ರ ಬುಧ ಚಂದ್ರ ಮಂದ ಜೀವ ದರಾಸುತ. ಈ ಒಂದು ಹೋರಾ ಟೈಮ್ನಲ್ಲಿ, ಮಂಗಲ ಹೋರಾ ಟೈಮ್ನಲ್ಲಿ ನೀವು ಈ ಒಂದು gemstone ವೇರ್ ಮಾಡ್ಬೋದು. ಅಥವಾ ಬೆಳಗ್ಗೆ ಶುಕ್ಲ ಪಕ್ಷ ಟೈಮ್ನಲ್ಲಿ, ಮಾರ್ನಿಂಗ್ ಟೈಮ್ ಶುಕ್ಲ ಪಕ್ಷ ಟೈಮ್ ಆದಮೇಲೆ ನೀವು ಈ ಒಂದು ರೆಡ್ ಕೋರಲ್ gemstone ವೇರ್ ಮಾಡಬಹುದು. ಓಕೆನಾ? ಇದು ಬಂದುಬಿಟ್ಟು ಟೈಮಿಂಗ್ಸ್ ಪ್ಲಸ್ ಡೇಟ್ ಪ್ಲಸ್ ಇನ್ನೊಂದು ನಾನು ಹೇಳ್ತೀನಿ, ಯಾವ ಮೆಟಲ್ನಲ್ಲಿ ಈ ಒಂದು gemstone ವೇರ್ ಮಾಡಬೇಕು. ನಾನು ಫಸ್ಟ್ ಏನು ಹೇಳ್ತೀನಿ ಅಂದರೆ, ಮೆಟಲ್ ಯಾವುದು ಕುಜಗ್ರಹಕ್ಕೆ ರೂಲ್ ಮಾಡ್ತಾರೆ ಅಂದರೆ ಅದು ಪಂಚಲೋಹ ಪ್ಲಸ್ ಕು ಕಾಪರ್, ಇದು ಎರಡು ಮೆಟಲ್ಸ್ ಕುಜಗೆ ರೂಲ್ ಮಾಡ್ತಾರೆ. ನೋಡಿ, ನೀವು ಕುಜದು ರತ್ನ ವೇರ್ ಮಾಡ್ತಾ ಇದ್ದೀರಾ, ಕುಜದು ಮೆಟಲ್ ವೇರ್ ಮಾಡ್ತಾ ಇದ್ದೀರಾ, ಕುಜ ವಾರ ವೇರ್ ಮಾ ಕುಜ ದಿನನಲ್ಲಿ ನೀವು ವೇರ್ ಮಾಡ್ತಾ ಇದ್ದೀರಾ, ಪ್ಲಸ್ ಕುಜ ಸಮಯನಲ್ಲಿ ನೀವು ವೇರ್ ಮಾಡ್ತಾ ಇದ್ದೀರಾ, ಕುಜ ಅದು ಮಂತ್ರ ಹೇಳಿಬಿಟ್ಟು ವೇರ್ ಮಾಡ್ತಾ ಇದ್ದೀರಾ ಅಂದರೆ ಇದು ಎಲ್ಲ ಪ್ರೊಸೆಸ್ ನಿಮಗೆ ಸಿಗ್ತಾ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬೆನಿಫಿಟ್ ಸಿಗುತ್ತೆ. ಫಸ್ಟ್ ನಾನು ಏನು ನಿಮಗೆ ಏನು ಹೇಳ್ತೇನೆ ಅಂದರೆ, ಕಾಪರ್ನಲ್ಲಿ ಅಥವಾ ಪಂಚಲೋಹನಲ್ಲಿ ಈ ಒಂದು gemstone ನೀವು ಫಸ್ಟ್ ವೇರ್ ಮಾಡ್ಕೊಳ್ಳಿ. ನಿಮಗೆ ಏನು ಪ್ರಭಾವ ಆಗ್ತಾ ಇದೆ ಆ ಒಂದು ಮೆಟಲ್ನಿಂದ ನೋಡಿಕೊಂಡು ನೀವು ಫ್ಯೂಚರ್ನಲ್ಲಿ ನೀವು ಬೆಳ್ಳಿನಲ್ಲಿ ಅಥವಾ ನೀವು ಚಿನ್ನನಲ್ಲಿ ಈ ಒಂದು gemstone ನೀವು ವೇರ್ ಮಾಡಬಹುದು. ಫಸ್ಟ್ ಒನ್ ಕಾಪರ್ನಲ್ಲಿ ಅಥವಾ ಪಂಚಲೋಹನಲ್ಲಿ. ಪಂಚಲೋಹನಲ್ಲಿ ನಾನು ಏನಕ್ಕೆ ಪ್ರಿಫರ್ ಮಾಡ್ತೀನಿ, ಇದರಲ್ಲಿ ಐದು ಮೆಟಲ್ ಇರುತ್ತೆ, ಐದು ಧಾತು ಒಂದೇ ಒಂದು ಮೆಟಲ್ನಲ್ಲಿ ಇರುತ್ತೆ. ಸೊ ಐದು ಮೆಟಲ್ಸ್ದು ನಿಮಗೆ ಎಫೆಕ್ಟ್ ಸಿಗುತ್ತೆ. ಐದು ಮೆಟಲ್ಸ್ ಅಂದರೆ ಐದು ಗ್ರಹದ್ದು ನಿಮಗೆ ಬೆನಿಫಿಟ್ ಸಿಗುತ್ತೆ. ಶುಕ್ರ ಅಂದರೆ ಬೆಳ್ಳಿಗೆ ಕಾರಕ ಇರೋದು, ಗುರು ಅಂದರೆ ಗೋಲ್ಡ್ಗೆ ಕಾರಕ ಇರೋದು, ಪ್ಲಸ್ ಕುಜ ಅಂದರೆ ಕಾಪರ್ಗೆ ಕಾರಕ ಇರೋದು. ಅಲ್ಲಿ ಐದು ಗ್ರಹದ ಐದು ಮೆಟಲ್ಸ್ಗೆ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸೊ ನಾನೇನು ಹೇಳ್ತೀನಿ, ಪಂಚಲೋಹನಲ್ಲಿ ಫಸ್ಟು ವೇರ್ ಮಾಡ್ಕೊಳ್ಳಿ. ಸೊ ನಿಮಗೆ ಬೆನಿಫಿಟ್ಸ್ ಏನೇನು ಸಿಗ್ತಾ ಇದೆ ಆ ಒಂದು ಬೆನಿಫಿಟ್ಸ್ ನೋಡಿಕೊಂಡು ನೀವು ಕಾಪರ್ ಇದು ಬೆಳ್ಳಿನಲ್ಲಿ ಅಥವಾ ಚಿನ್ನನಲ್ಲಿ ನೀವು ಕನ್ವರ್ಟ್ ಮಾಡಬಹುದು. ಓಕೆನಾ? So we will go for timings. ನಿಮಗೆ ಗೊತ್ತಾಯಿತು, ಯಾವ ವಾರ ಗೊತ್ತಾಯಿತು, ಯಾವ ಮೆಟಲ್ನಲ್ಲಿ ಗೊತ್ತಾಯಿತು. ಇವಾಗ ಪ್ರೊಸೆಸ್ ಏನಿದೆ ನೋಡಿ, ಎಷ್ಟೋ ಜನ ಈ ಒಂದು ಹವಳ gemstone ಟಚ್ ಮಾಡಿ ಟಚ್ ಮಾಡಿ ಟಚ್ ಮಾಡಿ ನೆಗೆಟಿವ್ ಎಫೆಕ್ಟ್ಸ್ ಆ ಒಂದು ಜೆಮ್ಸ್ಟೋನಲ್ಲಿ ಇರುತ್ತೆ. ಎಷ್ಟೋ ನೆಗೆಟಿವ್ ಪ್ಲೇಸಸ್ನಲ್ಲಿ ಆ ಒಂದು gemstone ಇಡ್ತಾರೆ. ಅದಾದಮೇಲೆ ಕಾರಿಗರ್ಸ್ ಯೂಸ್ ಮಾಡ್ತಾರೆ, ಎಷ್ಟೋ ಕೆಮಿಕಲ್ಸ್ನಲ್ಲಿ ಡಿಪ್ ಮಾಡ್ತಾರೆ, ಎಷ್ಟೋ ಇನ್ಫ್ ಇನ್ಫೆಕ್ಟೆಡ್ ಏರಿಯಾಸ್ನಲ್ಲಿ ಆ ಒಂದು ಜೆಮ್ಸ್ಟೋನ್ಗೆ ಡಿಪ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ, ಅದು ಒಂದು ಜೆಮ್ಸ್ಟೋನ್ಗೆ ಫಸ್ಟ್ ಪ್ಯೂರಿಫೈ ಮಾಡಿ. ಓಕೆನಾ? ಪ್ಯೂರಿಫೈ ಮಾಡ್ದಾದ್ಮೇಲೆ ಎನರ್ಜೈಸ್ ಮಾಡಿ. ನೋಡಿ, ನಮ್ಮ ಧರ್ಮನಲ್ಲಿನೂ ಅಷ್ಟೇ ಇರೋದು. ಫಸ್ಟ್ ಪ್ಯೂರಿಫೈ ಮಾಡಿ. ಯಾವುದು ನೀವು ಒಂದು ತರಕಾರಿ ತೊಗೊಂಡು ಬನ್ನಿ ಮಾರ್ಕೆಟಿಂದ, ಅದಕ್ಕೆ ನೀವು ಫಸ್ಟ್ ವಾಶ್ ಮಾಡ್ತೀರಾ, ಅದಾದಮೇಲೆ ನೀವು ತಿಂತೀರಾ ಅಥವಾ ಯೂಸ್ ಮಾಡ್ತೀರಾ. ಏನಕ್ಕಂದರೆ ಆ ಒಂದು ಪ್ರೊಸೆಸ್ ಮಾಡ್ತೀರಾ ನೀವು. ಅದೇ ಥರ ಜೆಮ್ಸ್ಟೋನ್ಗೂ ಅಷ್ಟೇ ಪ್ರೊಸೆಸ್ ಮಾಡಬೇಕು. ಸೊ ಪ್ರೊಸೆಸ್ ಯಾವ ಯಾವ ರೀತಿಯಲ್ಲಿ ಮಾಡಬೇಕಂದ್ರೆ ಪಂಚಾಮೃತಂನಲ್ಲಿ ನೀವು ಡಿಪ್ ಮಾಡಿ ವೇರ್ ಮಾ ಆ ಒಂದು ಜೆಮ್ಸ್ಟೋನ್ಗೆ ನೀವು ವೇರ್ ಮಾಡ್ಬೋದು. ಫಸ್ಟ್ ಪಂಚಾಮೃತಂ ನಿಮಗೆ ನಿಮ್ಮ ಇಲ್ಲಿ ನಿಮ್ಮ ಹತ್ರ ಇಲ್ಲ ಅಂದರೆ ಪ್ಯೂರ್ ಗಂಗಾ ಜಲ್, ಅಥವಾ ಗಂಗಾ ಜಲ್ ಇಲ್ಲ ಅಂದರೆ ಪ್ಯೂರ್ ಕೊಕೊನಟ್ ವಾಟರ್, ಅಥವಾ ಅದನ್ನೇ ಇಲ್ಲ ಅಂದರೆ ಪ್ಯೂರ್ ವಾಟರ್ನಲ್ಲಿಯೂ ಕೂಡ ಡಿಪ್ ಮಾಡಿ. ಅದಾದಮೇಲೆ pure cow milk, cow milk ಸಿಕ್ಕಿಲ್ಲ ಅಂದರೆ packet milk is also better. Packet milk ಅದಾದಮೇಲೆ ತುಪ್ಪನಲ್ಲಿ ಡಿಪ್ ಮಾಡಿ ನೀವು ಈ ಒಂದು gemstone ನೀವು ವೇರ್ ಮಾಡ್ಬೋದು. ಈ ತ್ರೀ ಟು ಫೋರ್ ಮೆಟಲ್ಸ್ನಲ್ಲಿ ನೀವು ಡಿಪ್ ಮಾಡಿ ನೀವು ಆ ಒಂದು gemstone ನೀವು ವೇರ್ ಮಾಡಬಹುದು. ಅದಾದಮೇಲೆ ಕುಜ ಮಂತ್ರ ಹೇಳಿಬಿಟ್ಟು ವೇರ್ ಮಾಡ್ಕೊಳ್ಳಿ. Thank you.